ಆಸೆ, ಪ್ರತಿಯೊಬ್ಬರಿಗೂ ಆಸೆಗಳು ಬೇಕೇ ಬೇಕು. ನೋಡಿ, ಇವತ್ತು ನಾವಿಲ್ಲಿ ಆ್ಯಕ್ಟಿವ್ ಆಗಿದ್ದೀವಿ ಅಂತಂದರೆ, ದೈಹಿಕವಾಗಿ ಮಾನಸಿಕವಾಗಿ ಇವತ್ತು ನಾವು ಆ್ಯಕ್ಟಿವ್ ಆಗಿದ್ದೀವಿ ಅಂತಂದರೆ ಅದಕ್ಕೆ ಆಸೆಗಳೇ ಕಾರಣ. ಆಸೆಗಳೇ ಇಲ್ಲ ಅಂತಂದರೆ ವ್ಯಕ್ತಿ ಒಂದು ನಿರ್ಜೀವ ವಸ್ತುವಾಗಿಬಿಡ್ತಾನೆ, ಯಾವುದಕ್ಕೂ ಕೆಲಸಕ್ಕೆ ಬರೋದಿಲ್ಲ. ಆದರೆ ಎಲ್ಲದಕ್ಕೂ ಒಂದು ಮಿತಿ ಅನ್ನೋದಿರುತ್ತೆ, ಹಾಗೆ ಕೂಡ ಆಸೆಗಳಿಗೂ ಒಂದು ಮಿತಿ ಅನ್ನೋದಿರಬೇಕು. ಇಲ್ಲ ಅಂದರೆ ನಾವು ಇವಾಗ ಆಸೆಗಳನ್ನು ಬಯಸ್ತೀವಿ, ಮುಂದೆ ಆಸೆಗಳೇ ನಮ್ಮನ್ನು ಯೂಸ್ ಮಾಡ್ಕೊತವೆ, ಆ ರೀತಿ ಆಗಿಬಿಡುತ್ತೆ. ಇವಾಗ ನೋಡಿ, ಇದು ಹೇಗೆ ಅಂತಂದರೆ, ನಮಗೊಂದು ಸಿಗರೇಟ್ ಸೇದೋ ಒಂದು ಅಭ್ಯಾಸ ಇರುತ್ತೆ ಅಂತ ಅಂದ್ಕೊಳ್ಳಿ. ನಾವು ಬಿಡಬೇಕು ಅಂತ ಅಂದ್ಕೊಂಡ್ರೂ ಅದು ನಮ್ಮನ್ನು ಬಿಡೋದಿಲ್ಲ. ಇದು ಆಸೆಗಳು ಕೂಡ ಹಾಗೇನೆ. ಅತಿಯಾದ ಆಸೆ ಏನು ಮಾಡುತ್ತೆ ಅಂತಂದರೆ, ನಾವು ಅದರಿಂದ ಸಾಕು ಅಂತ ಅನಿಸಿದ್ರು ಕೂಡ ಅವು ನಮ್ಮನ್ನು ಬಿಡೋದಿಲ್ಲ. ಆ ಒಂದು ಮಟ್ಟಿಗೆ ನಾವು ಹೋಗಬಾರ್ದು. ಗೌತಮ ಬುದ್ಧ ಒಂದು ಮಾತು ಹೇಳ್ತಾರೆ, ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿ. ನೋಡಿ, ನಾವು ಯಾವುದ್ರ ಮೇಲೆ ಆಸೆ ಪಡ್ತೀವಿ ಅದ್ರ ಮೇಲೆ ಮೋಹ ಜಾಸ್ತಿ ಆಗುತ್ತೆ, ರೈಟ್? ಅದ್ರ ಹಿಂದೆ ಬಿದ್ದಿರ್ತೀವಿ. ಅದು ಸಿಕ್ತು ಸರಿ, ಸಿಗಲಿಲ್ಲ ಅಂದರೆ ಅದರಿಂದ ದುಃಖ ನಮಗೆ ತಪ್ಪಿದ್ದಲ್ಲ. ಅಕಸ್ಮಾತ್ ಸಿಕ್ತು ಅಂದ್ಕೊಳ್ಳಿ, ಅದು ಸಿಕ್ಕರೂ ಕೂಡ ವ್ಯಕ್ತಿಯಾಗಲಿ ವಸ್ತು ಆಗಲಿ, ಅದು ಯಾವುದು ನಮ್ಮ ಹತ್ರ ಶಾಶ್ವತವಾಗಿ ಇರೋದಿಲ್ಲ. ಅದು ಇರೋ ತನಕ ಖುಷಿಯಾಗಿರ್ತೀವಿ, ಆಮೇಲೆ ದುಃಖ ತಪ್ಪಿದ್ದಲ್ಲ. ಇರಲಿ, ದುಃಖ ಇದ್ದರೂ ಕೂಡ ಅಲ್ಲೊಂದು ಸಂತೋಷ ಇದೆ ಅಂತನಂದರೆ ನಾವು ಆ ಒಂದು ದುಃಖನ ಲೆಕ್ಕ ಮಾಡೋದಿಲ್ಲ. ಬದುಕಲಿಕ್ಕೆ ಆಸೆ ಬೇಕು, ಆದರೆ ಆಸೆಗಳೇ ಬದುಕಾಗಬಾರ್ದು, ರೈಟ್? ನೋಡಿ, ನಾವು ಆಸೆ ಪಡೋದೇನಕ್ಕೆ? ಜೀವನದಲ್ಲಿ ಒಂದು ಸಂತೋಷ ಬೇಕು, ಒಂದು ಆನಂದ ಬೇಕು ಅಂತ ಹೇಳಿ, ರೈಟ್? ನಮ್ಮ ಆಸೆಗಳು ಆನಂದವನ್ನು, ಒಂದು ಸಂತೋಷವನ್ನು ತಂದುಕೊಡೋ ಥರ ಇರಬೇಕು. ಅವು ನಮ್ಮ ಸಂತೋಷನ, ಆನಂದನ ಹಾಳು ಮಾಡೋ ಥರ ಇರಬಾರ್ದು ಆಸೆಗಳು, ರೈಟ್? ಒಂದು ಆಸೆ ನಮ್ಮಲ್ಲಿ ಹುಟ್ಟಿತು ಅಂದರೆ ಅದ್ರ ಬಗ್ಗೆ ನಾವು ಡೀಪಾಗಿ ಯೋಚನೆ ಮಾಡಬೇಕು. ಹೌದು, ನನ್ನಲ್ಲಿ ಈ ಒಂದು ಆಸೆ ಹುಟ್ಟಿದೆ, ಅದರಿಂದ ನನಗೇನು ಪರಿಣಾಮ ಆಗುತ್ತೆ, ಅದರಿಂದ ನನಗೇನು ಉಪಯೋಗ ಇದೆ, ಲಾಭ ಇದೆ, ಅದರಿಂದ ಏನಾದ್ರು ನನಗೆ ಅಪಾಯ ಇದೆಯಾ? ಈ ರೀತಿ ಒಂದು ಆಸೆ ಹುಟ್ಟಿತು ಅಂದರೆ ಅದ್ರ ಬಗ್ಗೆ ಆಲೋಚನೆಯನ್ನು ಕೂಡ ಮಾಡಬೇಕಾಗುತ್ತೆ. ಹಾಗಾಗಿ ನೋಡಿ, ಆಸೆಗಳು ಹುಟ್ಟೋದು ಸರ್ವೇ ಸಾಮಾನ್ಯ ಎಲ್ರಿಗೂ.
ರೈಟ್? ಆಸೆಗಳೇ ಬೇರೆ, ಇಚ್ಛೆಗಳೇ ಬೇರೆ. ಆಸೆ ಅನ್ನೋದು ಕೆಲವೊಬ್ಬರನ್ನ ನೋಡಿ ಕೂಡ ಹುಟ್ಟಬೋದು ನಮ್ಮಲ್ಲಿ, ಆದರೆ ಇಚ್ಛೆ ಅನ್ನೋದು ಹಾಗಲ್ಲ. ಅದು ಸ್ವತಃ ನಾವೇ ನಿರ್ಧಾರ ಮಾಡಿ ಮಾಡುವಂಥದ್ದು, ಅದು ನಮ್ಮ ಒಳಗಿಂದಲೇ ಬರುವಂಥದ್ದು ಇಚ್ಛೆ ಅನ್ನೋದು. ಆಸೆ ಅನ್ನೋದು ಅದು ಹೊರಗಡೆ ವಸ್ತುಗಳನ್ನು ನೋಡ್ತೀವಿ, ವ್ಯಕ್ತಿಗಳನ್ನು ನೋಡ್ತೀವಿ, ಕೆಲವೊಬ್ಬರು ಜೀವನ ಶೈಲಿಯನ್ನು ನೋಡ್ತೀವಿ, ಅವರನ್ನು ನೋಡಿ ನಮ್ಮಲ್ಲಿ ಆಸೆಗಳು ಹುಟ್ಟಬೋದು. ಆದರೆ ನಾವು ಹೆಚ್ಚಿನ ಒಂದು ಗಮನ ಯಾವುದ್ರ ಕಡೆ ಕೊಡಬೇಕು ಅಂತಂದರೆ ಇಚ್ಛೆ, ರೈಟ್? ಇಚ್ಛೆ ಕಡೆ ಗಮನ ಕೊಟ್ಟರೆ ನಾವು ಅದನ್ನು ಕರೆಕ್ಟಾಗಿ ಮಾಡ್ತೀವಿ, ಮತ್ತು ಹೆಚ್ಚು ಕಾಲ ಅದನ್ನು ಮಾಡ್ತಾನೇ ಇರ್ತೀವಿ, ಮತ್ತು ಅದು ನಮಗೆ ಟೈರ್ಡ್ ಅನಿಸೋದಿಲ್ಲ, ಅದು ಸಾಕು ಅಂತ ಅನಿಸೋದಿಲ್ಲ. ಬಟ್ ಆಸೆ ಅನ್ನೋದು ಹಾಗಲ್ಲ. ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ನಾವೇನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡ್ವಿ, ರೈಟ್? ಅದು ಬೇರೆಯವ್ರನ್ನ ನೋಡಿ ಆ ಆಸೆ ನಮ್ಮಲ್ಲಿ ಹುಟ್ಟಿದೆ, ಅದನ್ನು ನಾವು ಮಾಡೋಕ್ಕೆ ಮುಂದಾಗೋದಿಲ್ಲ, ದೈಹಿಕವಾಗಿ ಮಾನಸಿಕವಾಗಿ ಅದನ್ನು ಮಾಡೋಕ್ಕೆ ಮುಂದಾಗೋದಿಲ್ಲ, ಬಟ್ ಅದನ್ನು ಮನಸ್ಸಲ್ಲೇ ಇಟ್ಕೊಂಡಿರ್ತೀವಿ. ಈ ಆಸೆ ಏನು ಮಾಡುತ್ತೆ ಅಂತಂದರೆ ನಮ್ಮನ್ನು ಕೊರಗೋ ಥರ ಮಾಡುತ್ತೆ. ಇದು ಹೇಳಬೇಕು ಅಂತಂದರೆ ಇಂಥ ಆಸೆಗಳು ಇರಬಾರ್ದು ನಮ್ಮ ಹತ್ರ, ರೈಟ್? ನಾವು ಯಾವುದನ್ನು ಮಾಡ್ತೀವಿ, ನಾವು ಯಾವುದನ್ನು ಮಾಡೋದಕ್ಕೆ ನಮ್ಮಲ್ಲಿ ಸಾಮರ್ಥ್ಯ ಇದೆ ಅಂಥ ಆಸೆಗಳನ್ನು ಇಟ್ಕೋಬೇಕು. ಹಾಗಾಗಿ ಎಲ್ಲದಕ್ಕೂ ಒಂದು ಮಿತಿ ಇದೆ. ಹಾಗೆ ನಾವು ಖುಷಿಯಾಗಿರಬೇಕು, ನಮಗೆ ಬಯಸಿದ್ದನ್ನು ನಾವು ಪಡ್ಕೋಬೇಕು ಅಂತಂದರೆ ಆಸೆ ಬೇಕೇ ಬೇಕು. ಆಸೆ ಪಡೋದು ತಪ್ಪಲ್ಲ, ಆದರೆ ಅದು ಅತಿಯಾಗಬಾರ್ದು. ಬದುಕಲಿಕ್ಕೆ ಆಸೆ ಬೇಕು, ಆಸೆಗಳೇ ಬದುಕು ಆಗಬಾರ್ದು. ಮತ್ತು ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನು ಅಂತಂದರೆ, ಆಸೆಗಳು ನಮ್ಮಲ್ಲಿರುವ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ಹಾಳು ಮಾಡೋ ಥರ ಇರಬಾರ್ದು.